ನಮಸ್ಕಾರ ಮೇಡಮ್.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ರೈತರ ಬಗ್ಗೆ ಅನ್ನದಾತರ ಮನದಾಳದ ಮಾತೊಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ ರೀ. ಆ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಮೇಡಮ್.
ಮಕ್ಕಳೇ, ಇವತ್ತು ಒಬ್ಬ ರೈತರ ಮನೆಗೆ ಬಂದೇವಿ. ಆ ರೈತರು ಏನೇನ್ ಕೆಲಸ ಮಾಡ್ತಾರ ಅಂತ ಅವ್ರ ಬಗ್ಗೆ ಮಾಹಿತಿ ಕೇಳಮಲ್ಲ. ನಿಮಗೇನಾದ್ರೂ ಗೊತ್ತದೇನ್ ರೈತರ ಬಗ್ಗೆ? ಏನೇನ್ ಬೆಳಿತಾರ ಅಂತ ಗೊತ್ತದ? ಹೇಳಮ್ಮ, ಏನದ, ಏನ್ ಬೆಳಿತಾರ?
ಎದ್ದೇಳು.
ಜೋಳ ಬಿತ್ತುತ್ತಾರ್ರಿ, ತೊಗರಿ ಬಿತ್ತುತ್ತಾರ್ರಿ,
ಹಾ ಹಾ
ಕಡ್ಲಿ ರೀ.
ಹಾ. ನಿನ್ನ ಹೆಸರೇನು?
ಅಶ್ವಿನಿ.
ಅಶ್ವಿನಿ, ನಿಂಗೇನ್ ಗೊತ್ತದ?
ಹತ್ತಿ ಬಿತ್ತುತ್ತಾರೆ, ತೊಗರಿ ರೀ, ಗೋಧಿ ರೀ, ಶೇಂಗಾ ರೀ.
ಹಾ ಹಾ ಹಾ, Very good. ಅಮ್ಮ, ನಿನ್ನ ಹೆಸರೇನು?
ನನ್ನ ಹೆಸರು ನವಿತಾ.
ನವಿತಾ, ನೀನ್ ಏನೇನ್ ಬೆಳಿತಾರ ಅಂತ ತಿಳ್ಕೊಂಡಿದಿ?
ಹತ್ತಿ, ಜೋಳ, ಕಡಲೆಕಾಯಿ, ಶೇಂಗಾಕಾಯಿ.
ಹ್ಮ್ ಹಾ. ಮಕ್ಕಳೇ, ಇವತ್ತೆಲ್ಲ ನಾವೆಲ್ಲರೂ ಕೂಡಿ ಒಬ್ರ ಮನೆಗ್ ಬಂದೀವಿ. ಆ ರೈತರ ಬಗ್ಗೆ ಒಂದಿಷ್ಟು ಮಾಹಿತಿ ಕೇಳಮ್ಮ. ಜೋರಾಗಿ ಹೇಳ್ರಿ ಕೇಳಮ್ಮ. ಸುಮ್ಕೊಂಡ್ ಕೇಳ್ತಿರಲ್ಲ ನೀವು. ಆಮೇಲೆ ಏನಾದ್ರೂ ಪ್ರಶ್ನೆ ಇದ್ರೆ ಮತ್ತೊಂದಿಷ್ಟು ಪ್ರಶ್ನೆ ಮಾಡಟ್ರಂತ. ಸರ್, ತಮ್ಮ ಹೆಸರು?
ವಸಂತ ರೆಡ್ಡಿ ರೀ.
ಬಸಂತ. ತಮ್ಮ ಮನೆ ಅಡ್ಡ ಹೆಸರು?
ಚಿಟ್ಲಪಲ್ಲಿ.
ಚಿಕ್ಕಂಪಲ್ಲಿ.
ಚಿಟ್ಲಪಲ್ಲಿ ರೀ.
ಚಿತ್ನಪಲ್ಲಿ. ಹಾ ಹಾ ಹಾ.
ಚಿಟ್ಲಪಲ್ಲಿ ರೀ, ಚಿಟ್ಲಪಲ್ಲಿ.
ತಾವು ಇಲ್ಲಿ ರೈತರಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ಲಕತ್ತೀರಿ?
ನಾವು ನೋಡ್ರಿ, 50 ವರ್ಷ ಆಯ್ತು ಮೇಡಮ್. ನಮ್ಮ ಬಾಬಾ ಇದ್ದ ನಾವು 30 ವರ್ಷನೂ ಅದೇ ಕಾಲ ಒಕ್ಕಲ್ತನ ಮಾಡ್ತೀವಿ ಮೇಡಮ್.
50 ವರ್ಷ ಆಯ್ತು ಮಾಡ್ಕೋತ ಹೊಂಟೀರಿ. ಹ್ಮ್ ಹ್ಮ್ ಹ್ಮ್.
ಒಕ್ಕಲ್ತನ ಮಾಡ್ತೀವಿ ನಾವು.
ಒಕ್ಕಲ್ತನ ಅಂತಂದ್ರೆ ಏನೇನ್ ಬಿತ್ತುತ್ತೀರಿ, ಯಾವಾಗ ಬಿತ್ತುತ್ತೀರಿ, ಅದ್ರ ಬಗ್ಗೆ ಒಂಚೂರು ನಮ್ಮ ಮಕ್ಳಿಗೆ ಮಾಹಿತಿ ಕೊಡ್ರಲ್ಲ.
ಆಯ್ತು, ಹೇಳ್ತೀವಿ.
ಹ್ಮ್
ಜೂನ್ ತಿಂಗಳ ನಾವು ಏನು ಜೂನ್ ತಿಂಗಳದಾಗ ಉದ್ದು, ಹೆಸರು, ತೊಗರಿ ಮೂರು ಬಿತ್ತಣೆ ಮಾಡ್ತೀವಮ್ಮ ನಾವು.
ಹ್ಮ್ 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 ಹ್ಮ್
ಆಮೇಲೆ ಅದು ಆದ್ಮ್ಯಾಕ ಮತ್ತೇನು ಮಾಡ್ತೀವಿ ಅಂದರೆ ಜೋಳ ಎಲ್ಲ ಬಿತ್ಕೋತೀವಿ.
ಹ್ಮ್ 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 ಹ್ಮ್. ಅಂದ್ರೆ ಈಗ ಹೊಲ ಮಾಡೋದ್ರಿಂದ ನಿಮಗ್ ಲಾಭ ಅದ ರೀ?
ನೋಡಿರಿ ಮೇಡಮ್, ನಾವು ಏನು ಲಾಸ್ ಇದ್ದೀವಿ, ಲಾಭ ಇದ್ದೀವಿ.
ಹಾ. ಯಾವ ರೀತಿ ಲಾಸ, ಯಾವ ರೀತಿ ಲಾಭ ಅಂತ ಒಂಚೂರು ಹೇಳ್ರಿ.
ಒಂದು ಮಳೆ ಸರಿಯಾಗಿದ್ದರೆ ಬೆಳಿತೀವಿ, ಮಳೆ ಸರಿಯಾಗಿಲ್ಲದ್ರೆ ಬೆಳೆಯಂಗಿಲ್ಲ ಮೇಡಮ್.
ಹ್ಮ್. ಬರಲ್ಲ. ಹಾ. ಈ ವರ್ಷದಿಂದ ಯಾವ ರೀತಿ ಅದಂತ ನೀವು ಹೇಳಕ್ ಇಷ್ಟಪಡ್ತೀರಿ?
ಈ ವರ್ಷನೂ ಮೇಡಮ್, ಈ ವರ್ಷನೂ ಎರಡು ಸಲ ಬಿತ್ತೀವಿ ನಾವು.
ಹ್ಮ್ ಹ್ಮ್
ತೊಗರಿ ಬಿತ್ತೀವಿ, ಹೆಸರು ಬಿತ್ತೀವಿ.
ಹ್ಮ್
ಎಲ್ಲ ಲಾಸ್ ಆದ್ಮ್ಯಾಕ ಕಡಲೆ ಹಾಕಿವಿ ಮೇಡಮ್. ಕಡಲೆ ಆದ್ಮ್ಯಾಕ ನಮ್ಗೆ ಸ್ವಲ್ಪ ಏನೋ ಆಗ್ಯಾವ ಅಷ್ಟೇ ರೀ.
ಲಾಭ ಆಗ್ಯದ ಅಂತೀರಿ.
ಲಾಭ ಏನಿಲ್ಲ ರೀ, ಅದಕ್ಕೆ ಅದಕ್ಕೆ ಬರೋಬ್ಬರಿ ಅದು.
ಸೊ ಮಾಡಿದ್ಕ ಅದಕ್ಕೆ ಕೂಲಿ ಬರಪ್ಲೆ ಅದ ಅಂತೀರಿ.
ನಮ್ಮ ಕೂಲಿ ಸಿಕ್ಕ್ಯದ.
ಹಾಗಾದ್ರೆ ಈಗ ಯುವಕರು ಯುವತಿಯರು ಚಲೋ ಶಾಲಿ ಕಲೀಲಕತ್ತಾರೆ, ಬೇರೆ ಕಡೆಗೆ ಹೋಗ್ಲಕತ್ತಾರ.
ಹೌದು ಮೇಡಮ್.
ಅವ್ರಿಗೆ ಒಕ್ಕಲ್ತನ ಅಂತಂದ್ರೆ ಏನಂತಾರ, ಅಯ್ಯೋ ಅದ್ರೊಳಗೆ ಏನು ಲಾಭ ಇಲ್ಲಪ್ಪ ಅವಲ್ಲ ಅಂತಾರ. ಅಂಥವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ನಾವು ಏನು ಮಾಡ್ತೀವಿ ರೀ, ಒಕ್ಕಲ್ತನ ಅಂದರೆ ಫಸ್ಟ್ ಕ್ಲಾಸ್ ಡ್ಯೂಟಿ ಅದೇ ಒಕ್ಕಲ್ತನ.
ಹಾ
ನಾವು ಅನ್ನೋದು ಒಕ್ಕಲ್ತನ ಮಾಡ್ಬೇಕಂತೀವಿ.
ಹಾ
ಕೆಲವು ಹುಡುಗರು ಏನಂತಾರೆ, ಒಕ್ಕಲ್ತನ ಬೇಡ ಅಂತಾರೆ. ಒಕ್ಕಲ್ತನ ದುಡ್ದ ಮ್ಯಾಕನೇ ನಾವು ಸಿಗ್ತದೆ ಅನ್ನ.
ಹ್ಮ್
ಒಕ್ಕಲ್ತನ ಮಾಡ್ಲಿಕ್ಕಿದ್ರೆ ರೊಟ್ಟಿ ಒಳಗಲ್ಲ.
ಹೌದು. ಹ್ಮ್
ಮತ್ತು ದುಡ್ಲಿಕ್ಕರೆ ಏನೋ ತಿಂತೀರಿ ಮೇಡಮ್.
ಹೌದು. ಹ್ಮ್
ಅದಕ್ಕೂ ನಾವು ದುಡಿದ್ರೆ ಅದು ನಿಮ್ಗೂ ಅನುಭವ ಆಗ್ತದೆ, ನಮಗೂ ಅನುಭವ ಆಗ್ತದೆ.
ಬರ್ ಅದಕ್ಕೆ ರೀ ನಮ್ಮ ಮಕ್ಕಳೆಲ್ಲ ಸಮಾಜ ಒಳಗೆ ಒಂದಿಷ್ಟು ಪಾಠಗಳು ಬರ್ತಾವ, ಹೊಲ್ದಾಗ ಏನೇನ್ ಬೆಳಿತೀರಿ ಅಂತೇಳಿ ಬರ್ತಾವ, ಹೌದಿಲ್ಲ?
ಹಾಂ ಹಾಂ.
ಈಗ ಹೊಲ ಅಂತಂದ್ಮೇಲೆ ಅಲ್ಲಿ ಒಂದಿಷ್ಟು ಬೆಳೆಗಳಿರ್ತಾವ, ಆಮೇಲೆ ಒಂದಿಷ್ಟು ಧಾನ್ಯಗಳಿರ್ತಾವ. ಅದೆಲ್ಲ ನಾವು ಈ ರೈತರ್ಲಿಂದ ಕೇಳಿದೆವು, ಏನೇನ್ ಬೆಳಿತಾರ ಅಂತ ಹೇಳಿದ್ರ ಅವರು.
ಜೋಳ, ಕಡಲೆ,
ಜೋಳ, ಕಡಲೆ, ಭತ್ತ,
ಹ್ಮ್
ತೊಗರಿ,
ಭತ್ತ, ಜೋಳ,
ಹಾ, ಜೋಳದಿಂದ ಏನೇನ್ ಮಾಡ್ತಾರಪ್ಪ?
ರೊಟ್ಟಿ.
ರೊಟ್ಟಿ ಮಾಡ್ತಾರ. ಜೋಳದಿಂದ ಏನ್ ಮಾಡ್ತಾರ?
ಅಂಬಲಿ ಅಂಬಲಿ
ರೊಟ್ಟಿ.
ಬೇಳೆ ಎದ್ರಲಿಂದ ಮಾಡ್ತಾರ?
ಅಂಬಲಿ.
ಸಾಂಬಾರ್,
ಸಾಂಬಾರ್.
ಯಾವ ಬೇಳೆ ಅಂತಾರ ಅದಕ್ಕ?
ಶೇಂಗಾ.
ಶೇಂಗಾ ಬೇಳೆ ಅಲ್ಲ, ತೊಗರೆ ಬೇಳೆ.
ಕಡಲೆ.
ನಮ್ಮ ಕಲಬುರಗಿಯನ್ನು ಏನಂತ ಕರೀತಾರ?
ಗುಲ್ಬರ್ಗ.
ಅಲ್ಲ, ಕಲಬುರಗಿ ತೊಗರೆಯ ನಾಡು.
ಅಲ್ಲ, ಕಲಬುರ್ಗಿ. ಕಲಬುರ್ಗಿ ಎಷ್ಟು ಸಲ ಕೇಳ್ತಾರೆ.
ತೊಗರೆಯ ನಾಡು ಯಾಕಂತಾರ ಅಂತ ಗೊತ್ತದ ನಿಮ್ಗ? ನಮ್ಮಲ್ಲಿ ತೊಗರಿ ಜಾಸ್ತಿ ಜನ ಬೆಳಿತಾರ ರೈತರು. ಇವತ್ತು ನೋಡ್ರಿ, ನಾವು ಊಟ ಮಾಡ್ಬೇಕಾದ್ರೆ ನಮ್ಗ ರೊಟ್ಟಿ ಬೇಕು, ಬೇಳೆ ಬೇಕು, ಹೌದಿಲ್ಲ?
ಬ್ಯಾಳಿ.
ಅದಕ್ಕಾಗಿ ಇವತ್ತು ನಾವು ಅನ್ನದಾತರ ಮನೆಗೆ ಬಂದೀವಿ. ಅವ್ರು ತಾವು ಮಾಡುವಂತ ಕೆಲ್ಸದ ಬಗ್ಗೆ ಹೇಳಿದ್ರು. ಈಗ ನೀವು ಯಾರನ್ನ ಏನಾತೀರಿ ಅಂತ ಕೇಳಿದ್ರೆ ಏನಂತ ಹೇಳ್ತೀರಿ?
ಡಾಕ್ಟರ್.
ಡಾಕ್ಟರ್,
ಹಾ, ನಾ ಟೀಚರ್ ಆತೀನಿ, ನಾ ಡಾಕ್ಟರ್ ಆತೀನಿ ಅಂತ ಹೇಳ್ತೀರಿ, ಹೌದಾ? ಯಾರಾದ್ರೂ ನಾ ರೈತ ಆತೀನಿ ಅಂತ ಹೇಳ್ತೀರೇನು?
ಇಲ್ಲ.
ಇಲ್ಲ. ಯಾಕೆ ಹೇಳಲ್ಲ
ಕೆಲಸ ಮಾಡ್ತಾರೆ.
ಅಂದ್ರ ಅದು ಕೆಲಸ ಅದ, ಕಷ್ಟ ಅದ, ಅದು ಮಾಡಿದ್ರ ಕಷ್ಟ ಆಗ್ತದ ಅಂತ ನಿಮ್ಗೆ ಒಂದ್ ಸ್ವಲ್ಪ ತಲೆಗದ, ಹೌದಿಲ್ಲ?
ಊರಿ.
ಅವ್ರು ಹೇಳಿದ್ರು ಕಷ್ಟ ಏನಿಲ್ಲ ಮೇಡಮ್, ದುಡಿಬೇಕು. ಟೀಚರ್ ಆದ್ರೆ ಬಿ ಕೂಡ ಏನ್ ಮಾಡ್ಬೇಕಾಗ್ತದ? ಚೆನ್ನಾಗಿ ಓದ್ಬೇಕಾಗ್ತದ.
ಊರಿ.
ರೈತ ಆದ್ರೆ ಬಿ ಕೂಡ ಅದೇ ರೀತಿ ಒಂದ್ ಹೊಲ ಅದ ಅಂತಂದ್ರ ಅದಕ್ಕ ಚೆನ್ನಾಗಿ ನೋಡ್ಕೋಬೇಕು ಮತ್ತು ಸರಿಯಾಗಿ ಬೆಳೆಗಳನ್ನು ಬೆಳಿಬೇಕು. ಆಗ ಮಾತ್ರ ಅದು ಚಂದ ಬೆಳಿತಾನೆ ಬೆಳಿ, ಹೌದಿಲ್ಲ? ಅದಕ್ಕ ನಾವು ಅವನನ್ನು ಏನಂತ ಕರಿತೀವಿ ರೈತಗ? ಅನ್ನದಾತ. ರೈತನ ಮಿತ್ರ ಯಾರು? ರೈತನ ಮಿತ್ರ ಅಂತ ಕರಿತೀವಿ ಯಾರಿಗೆ? ಎರೆಹುಳುವಿಗೆ. ಯಾರಿಗೆ ಕರಿತೀವಿ? ಎರೆಹುಳು.
ಎರೆಹುಳು.
ಈಗ ನಾವ್ ಹೆಂಗ್ ಶಾಲೆಗೆ ಬಂದ್ರ ಮಕ್ಕಳನ್ನು ಪ್ರೀತಿ ಮಾಡ್ತೀವಿಲ್ಲ, ಹಂಗ ಅವ್ರು ರೈತರು ಯಾರನ್ನು ಜಾಸ್ತಿ ಪ್ರೀತಿ ಮಾಡ್ತಾರ?
ಎರೆಹುಳು.
ಎರೆಹುಳು. ಮತ್ತ ಅವ್ರು ಸಾಕಿದಂತ ಕೆಲವೊಂದಿಷ್ಟು ಪ್ರಾಣಿಗಳು ಗೊತ್ತದ ನಿಮ್ಗ? ಯಾವ್ಯಾವು?
ಎತ್ತು, ದನ,
ಕರು ಕರ.
ಹಾ, ನೋಡ್ರಿ, ನಾವು ಈಗೆಲ್ಲ ಸಿಟಿ ಒಳಗೆ ಹೋಗಿ ಎತ್ತುಗಳನ್ನೇ ನೋಡಲ್ಲ, ಮಕ್ಳಿಗೆ ಗೊತ್ತೇ ಇಲ್ಲ.
ದನಕರುಗಳು.
ದನ ಅಂದ್ರೆ ಗೊತ್ತಿಲ್ಲ, ಹೆಂಡಿ ಕಸ ಅಂದ್ರೆ ಗೊತ್ತಿಲ್ಲ, ಛೀ ಅಂತಾರ ಅವ್ರು. ಆದ್ರ ನೀವು ಹಿರಿಯರಿಗೆ ಕೇಳ್ರಿ, ಅವ್ರು ಹೇಳ್ತಾರ ಯಾಕೆ ಎತ್ತುಗಳನ್ನ ಇರ್ಬೇಕು ಅಂತ. ಅವ್ರ ಮಕ್ಕಳಕ್ಕಿಂತ ಹೆಚ್ಚಿಗೆ ಪ್ರೀತಿ ಯಾರನ್ನ ಮಾಡ್ತಾರ?
ದನಕರುಗಳಿಗೆ.
ಎತ್ತುಗಳನ್ನು, ದನ ಕರುಗಳನ್ನು. ಯಾಕೆ ದನ ಕರುಗಳಿಗೆ ಮಾಡ್ಬೇಕು ಹೇಳ್ರಿ?
ಅವು ಕೆಲಸ ಮಾಡ್ತಾವ.
ಹಾ, ಆಕಳು ನೋಡ್ರಿ ನಮ್ಗೆ ಏನ್ ಕೊಡ್ತದ?
ಹಾಲು.
ಹಾಲು ಕೊಡ್ತದ. ನೀವೆಲ್ಲ ಹಾಲು ಕುಡಿತೀರಿಲ್ಲ?
ಉರಿ.
ಅದನ್ನ ಸಾಕುವಂತ ವ್ಯಕ್ತಿ ಯಾರಾದ್ರೂ ಅದಾರ ಅಂದ್ರ ಅದು ರೈತರರ, ಹೌದಲ್ಲ? ಇವತ್ತು ಅವರು ನಮಗ ಒಳ್ಳೆ ಒಂದು ಮಾಹಿತಿಯನ್ನ ನಮಗ್ ಕೊಟ್ರು. ಯಾರು? ಅಂಕಲ್, ರೈತರು.
ಕಾಟ ಮೇಲೆ ಕೂಸಮ್ಮ, ಕಾಟ ಮೇಲೆ.
ಈಗ ನಿಮಗ್ ಗೊತ್ತಾಯ್ತಾ ರೈತ ಅಂದ್ರೆ ಯಾರಂತ ಗೊತ್ತಾಯ್ತಾ?
ಬರಿ.
ನಿಮಗ್ ಖುಷಿ ಆಯ್ತಾ?
ಉರಿ.
ಮತ್ತ ಮುಂದಿನ ದಿನದಾಗ ಬೇರೆ ಒಬ್ರ ಮನೆಗೆ ಹೋಗಿ ಮತ್ತೊಬ್ಬ ರೈತನ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಬಂತ ಬರ್ತೀರಿ ನೀವೆಲ್ಲರೂ?
ಬರಿ.
ನಿಮ್ಗೆಲ್ಲ ಏನ್ ಅನಿಸ್ತು? ಖುಷಿ ಆಯ್ತಲ್ಲ? ನೀವೆಲ್ಲ ಅಲ್ಲಿ ಆಟ ಆಡ್ತಿದ್ರಿ, ಇಲ್ಲಿ ಬಂದೆವು, ರೈತರ ಮನೆಗೆ ಬಂದೆವು, ಪಾಪ ಅವ್ರ ಹೊಲ್ದಾಗ ಏನೇನ್ ಬೆಳಿತಾರಂತ ಕೇಳಿದೆವು, ಯಾವ ತಿಂಗಳದಾಗ ಬೆಳಿ ಬೆಳಿತಾರಂತ ಕೇಳಿದೆವು. ಇಷ್ಟೆಲ್ಲ ಮಾಹಿತಿ ನಿಮಗ್ ಸಿಕ್ಕುತ್ತಾ ಇಲ್ಲ?
ಉರಿ.
ಅದಕ್ಕ ನಾವ್ ಅವ್ರಿಗೇನ್ ಹೇಳಮ್ಮ? Thank you, ಧನ್ಯವಾದಗಳು.
ಧನ್ಯವಾದಗಳು.
ಏನಂತ ಹೇಳ್ತೀರಿ?
ಧನ್ಯವಾದಗಳು.
ಹಾ, ಕಟ್ ಮಾಡಿ.